ಶಿವಲಿಂಗ ಕೂತ್ಕೋದೆ ದಯವಿಟ್ಟು ಮಾತಾಡ್ತೀವಿ ನಾವು ಈ ಬಿ ಪ್ರಜಾಪ್ರಭುತ್ವದ ತಗ್ಗೊಲೆ ಮಾಡ್ತಾ ಇದ್ರಲ್ಲ ಇವ್ರ ಪಾಪದ ಕೊಡ ಇಲ್ಲೈತೆ ಇವ್ರ ಪಾಪದ ಕೊಡ ನೋಡಿ ಇನ್ನೂರ ಇಪ್ಪತ್ತು ಕೋಟಿ ಇವ್ರಿಗೆ ತಾಕತ್ತಿದ್ರೆ ಇವ್ರಿಗೆ ತಾಕತ್ತು ಚರ್ಚ್ಗೆ ಮಂಗಳೂರಿನವರು ಶಿರ್ಸಿಯವರು ಆಕಾಡ್ರಲ್ಲ ಎಮ್ ಎಲ್ ಎಲ್ಲ ಕಿರ್ಚ್ಕಿರಲ್ಲಪ್ಪ ಅಲ್ಲಿ ಏನೇನಾಯ್ತು ಮಾಡಿದ ನೀವ್ ಯಾಕ್ರಿ ಪಣ್ಣನ ಮಾಡ್ತಾ ಇದ್ರಿ ಎಂಗ್ರಿ ಹೆಂಗ್ರಿ ಮುಖ್ಯಮಂತ್ರಿಗಳು ಅದಕ್ಕೆ ಸಾಕ್ಷಿ ಆಗ್ತಾರೆ ಶ್ರೀನಿವಾಸ ನಾಟ್ನಾಡಕ್ಕೆ ಬಣ್ಣನ ಕುಣಿರಿ ನಾಟಕ ಬಿಜೆಪಿಯರು ಪ್ರಜಾಪ್ರಭುತ್ವದ ಪಗ್ವಲೆ ಮಾಡ್ತಾ ಇದ್ದಾರೆ ಇವರಿಗೆ ಏನು ಬೇಕಿಲ್ಲ ಇವರಿಗೆ ಇವರಿಗೆ ಮೈಲೇಜ್ ಬೇಕು ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ ಇವ್ರು ಪಾಪದ ಕೊಡ ಇಲ್ಲೈತೆ ಇವ್ರು ಪಾಪದ ಕೊಡ ನೋಡಿ ಇನ್ನೂರ ಕೋಟಿ ಇನ್ನೂರ ಇಪ್ಪತ್ತು ಕೋಟಿ ಇಲ್ಲದೆ ಬೊಮ್ಮಾಯಿ ಸರ್ಕಾರದಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ಕೋಟಿ ಯಾವ್ಯಾವುದು ನೋಡಿ ಅಧ್ಯಕ್ಷ ಇದು ಸುಳ್ಳು ಚರ್ಚಿಕೊಂಡೆ ಇದು ಸುಳ್ಳಾದ್ರೆ ಶಿಕ್ಷೆ ನಾವು ಗುರಿ ಹಾಕ್ತೀವಿ ಇದರಲ್ಲಿ ಯಾವ್ಯಾವ ಕೊಡ್ತಿದ್ದಾರೆ ಇವರು ದುಡ್ಡ ಭೋವಿ ನಿಗಮದಲ್ಲಿ ಎಂಬತ್ನಾಲ್ಕು ಕೋಟಿ ಹೊಡೆದರೆ ನುಂಗಿ ಹಾಕಿದ್ದಾರೆ ಭೋವಿ ನಿಗಮದಲ್ಲಿ ಆಮೇಲೆ ವಾಲ್ನಿ ಯಾವ್ಯಾವ ನಿಗಮಗಳಲ್ಲಿ ದೇವರಾಜರ್ಸು ಟ್ರಕ್ ಟರ್ಮಿನಲ್ಸ್ ಅಲ್ಲ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ನಲವತ್ತೇಳು ಕೋಟಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ಇವರು ಇವರು ಒಂದಲ್ಲ ಇನ್ನೂರ ಇಪ್ಪತ್ತು ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ದಲಿತರ ಮಟ್ಟೂರಿಗೆ ಮೋಸ ಮಾಡಿ ಏನು ಕೊಟ್ಟಿದ್ದೀನಿ ಕೊಡಿ ಇದ್ರ ಬಗ್ಗೆ ಎಲ್ಲ ಎಲ್ಲ ಮಾಹಿತಿ ತಂದಿದ್ದೀನಿ ಇವ್ರು ಹೇಳ್ತಾ ನಾವೇನು ವಾಲ್ಮೀಕಿ ನಿಗಮದ ವಾಲ್ಮೀಕಿ ನಿಗಮದ ಇದನ್ನ ನಾವು ಮುಚ್ಚಾಕೋ ಪ್ರಯತ್ನ ಮಾಡಿಲ್ಲ ಯಾರು ಅನುಭವಿಸಿದಾರ ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಯಾರು ಕೊಡುತ್ತಾ ಇದಾರೋ ಅವರು ಅದನ್ನು ಅನುಭವಿಸ್ತಾರೆ ಆದ್ರೆ ಈ ರೀತಿ ನ್ಯಾಯ ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದ್ದಾವೆ ಅಂತದನ್ನ ಚರ್ಚೆ ಮಾಡದ್ ಬಿಟ್ಟು ಕ್ಷುಲ್ಲಕ ರಾಜಕಾರಣ ಕ ರಾಜಕಾರಣ ಇವರು ಅಭಿವೃದ್ಧಿ ಬಂದಿದಾರ ನಾಚ್ಯ ಆಗ್ಬೇಕು ಇವ್ರಿಗೆ ನಾಚ್ಯ ಆಗ್ಬೇಕು ನಾಟ್ಯ ಆದ್ರೆ ಈ ಬಿಜೆಪಿ ಮಾಡೋದಿಲ್ಲ ಇದು ದೇಶ ಹೋದರು ಗೊತ್ತಿದೆ ಈ ಎಲ್ಲ ಇವರಿಗೆ ತಾಕತ್ತಿದ್ರೆ ಇವರಿಗೆ ತಾಕತ್ತಿದ್ರೆ ಬರ್ಲಿ ಚರ್ಚ್ಗೆ ಬರ್ಲಿ ಚರ್ಚ್ಗೆ ವಿಸ್ತೃತವಾಗಿ ಚರ್ಚೆ ಮಾಡೋಣ ಚರ್ಚೆ ಮಾಡಿ ಇವ್ರಿಗೆ ಯಾರ್ ತಪ್ಪು ಹೌದು ವಾಲ್ಮೀಕಿ ನಿಗಮದಲ್ಲಿ ಹತಾಚೂರ್ಯ ನಡೆದೋಗಿದೆ ನಾವಿಲ್ಲ ಅಂತ ಅತಿವೃಷ್ಟಿಯಾಗಿ ಮಾತಾಡುವ ಮಳೆಗಾಲ ಅಧಿವೇಶನ ಬಗ್ಗೆ ತಪ್ಪು ಮಾಡಿದಾರೋ ಯಾರು ತಪ್ಪು ಮಾಡಿದಾರೋ ಅವರ ಶಿಕ್ಷೆ ಅನುಭವಿಸ್ಲಿ ಆದ್ರೆ ನೀವು

ಕೊಡಿ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿ ಅದಾದ್ಮೇಲೆ ತಪ್ಪಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋದು ಸರಿ ಇಲ್ಲ ಅಂದ್ರೆ ನಿಮ್ಗೆ ಆತ್ಮಸ್ಥೈರ್ಯ ಐತ್ರಿ ಅವ್ರು ಮಾಡಿರೋ ತಪ್ಪಿದೆ ಅಂದ್ರೆ ನಿಮ್ಗೆ ಕೊಟ್ರಿ ಆಮೇಲೆ ಚರ್ಚೆ ಮಾಡ್ರಿ ಚರ್ಚೆ ಚರ್ಚೆ ಮಾಡಿ ಅದ್ ಬಿಟ್ಟು ಈ ದೇ ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಆ ಮಂಗಳೂರಿನ ಶಿರ್ಷಿಯವರು ಆ ಕಡೆಲ್ಲ ಎಂ ಎಲ್ ಎಲ್ಲ ಕಿರ್ಚ್ಕಿರಲ್ಲಪ್ಪ ಅಲ್ಲೇನೇನಾಯ್ತು ಮಾಡಿದಿರ ಅಲ್ಲಿ ಏನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದು ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರ ಉತ್ತರ ಪಡಿಬಾರ್ದು ನೀವು ಅದು ಬಿಟ್ಟು ನೀವೇನು ಮೊಮ್ಮಕ್ಕಳು ಮೊಮ್ಮಕ್ಕಳೆ ಇನ್ನೂರ ಇನ್ನೂರ ನಾಲ್ಕು ಕೋಟಿ ಇನ್ನೂರು ನಾಲ್ಕು ಕೋಟಿ ಇದು ಇನ್ನೂರು ನಾಲ್ಕು ಕೋಟಿ ಬಂದಿದ್ದೀರಿ ನೀವು ಆಯ್ತು ಹತ್ತು ದಿವಸ ಬೇರೆ ಚರ್ಚೆ ಮಾಡ್ಲಿಕ್ಕೆ ಹೇಳೇ ಬರುತ್ತೆ ಮುಂದಿನ ದಿವಸ ಇದೆ ನಾಡ್ದ್ ಕೊಡ್ತೇನೆ ಆಕ್ಟಿವಿಟ್ ಸೋಮವಾರ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಿ ಸೋಮವಾರ ಕೊಡ್ತಾನ ಇದು ಮಾಡಿರೋದು ಸೋಮವಾರ ಕೂಡ ಶಾಲೆ ನಿಮ್ಮನ್ನು ಸುಲಭ ಬಿಡೋದಿಲ್ಲ ಚರ್ಚೆ ಆಗಲಿ ಹೆಮ್ಮ ಅರವತ್ತು ಕಾಲ ತಂದಿದ್ದೀವಿ ನೀವು ಚರ್ಚೆ ಕೊಡಿ ಇವರು ನೀವು ಪಾರ್ಲಿಮೆಂಟಲ್ಲಿ ನೂರ ಅಲವತ್ತು ಜನ ವಿರೋಧಿ ಪಕ್ಷದವ್ರು ಹೊರಗಿಟ್ಟು ಸಭೆ ನಡೆಯುತ್ತಿಲ್ಲ ನೀವು ಕಾನೂನು ಪ್ರಕಾರ ಇವನ್ನ ಎಲ್ಲರೂ ವರಿಕಳಿಸಿ ನಾವು ಚರ್ಚೆ ಮಾಡುತ್ತಿದ್ದೆ ಈ ರಾಜ್ಯದ ಬಗ್ಗೆ ಈ ರಾಜ್ಯದ ಬಗ್ಗೆ ನಮಗೆ ಘನವತ್ತ ನಿಜವಾಗ್ಲೂ ಗೌರವ ಇದೆ ನಮಗೆ ಆತ್ಮಸಾಕ್ಷಿ ಇದೆ ಸಿದ್ಧರಾಮಣ್ಣ ತಪ್ಪು ಮಾಡಿದಾರ ಯಾಕ್ರಿ ಸಿದ್ದರಾಮಣ್ಣ ತಪ್ಪು ಮಾಡ್ತಾರೆ ಅಂದರೆ ಯಡಿಯೂರಪ್ಪನ ಕಾಲದಲ್ಲಿ ಆಗಿರೋದು ನೂರ ನಾಲ್ಕು ಕೋಟಿ ವರ್ಷ ಯಡಿಯೂರಪ್ಪನಾಗಿದ್ದ ಎಲ್ಲಿ ಕಳಿಸ್ತೀರಾ ವರ್ಷೆ ಯಾರ್ಯಾರ ಬೊಮ್ಮಾಯಿಯವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ನೂರು ಕೋಟಿ ಎಲ್ಲ ಡಾಕ್ಯುಮೆಂಟ್ಸ್ ಇಲ್ಲಿದೆ ಬನ್ನಿ ಚರ್ಚ್ಗೆ ಚರ್ಚೆ ಬಂದ್ರೆ ತಾಕತ್ತಿದ್ರೆ ಬರ್ರಿ ಚರ್ಚ್ಗೆ ನಿಮ್ಗೆ ನಿಮ್ಗೆ ಆತ್ಮಗೌರವ ಇದ್ರ ಬಂದಿದೆ ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ಬಲ್ಲ ನಿಮ್ಗೆ ನಿಮಗೆ ತಾಕತ್ತು ಆತ್ಮಸಾಕ್ಷಿ ಇದ್ರೆ ಬನ್ನಿ ನೀವು ಚರ್ಚೆ ಅದು ಬಿಟ್ಟು ಇಲ್ಲಿ ಏನ್ ಇದ್ರ ಇದ್ರ ವೇಷ ಮಾಡ್ತಾ ಇದ್ರ ನೀವು ಏನು ನೈತಿಕತೆ ಇರಲಿ ನಿಮ್ಗೆ ಗೌರವ ಆತ್ಮಗೌರವ ಇದೆ ನಿಮ್ಗೆ ಆತ್ಮಗೌರವ ಇಂತ ಕೆಲಸ ಮಾಡಲ್ಲ ಸದನ ಕರೆಯದೆ ಆಗ್ತೀನಿ ಒಂದ್ಸರಿ ಇಲ್ಲಿ ಚಲಂತ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡಬೇಕು ಅದನ್ನ ಬಿಟ್ಟು ಉತ್ತರ ಕೇಳಿ ಸಮಸ್ಯೆ ಚರ್ಚೆ ಮಾಡಿ ಬಂಡ ಆಡ್ತಾ ಇದ್ರ ಉತ್ತರ ಹೇಳ್ಬಿಟ್ರೆ ಮುಖ್ಯಮಂತ್ರಿಗಳು ಉತ್ತರ ಹೇಳಿದ್ರೆ ನಿಮ್ಗೆ ಏನು ನಿಮ್ ಚರ್ಚೆಗೆ ಏನು ಇಲ್ಲ ನಾವೇನು ನಿಗಮದಲ್ಲಿ ಆಗಿರೋ ಅನ್ಯಾಯನ ಸಮರ್ಥನೆ ಮಾಡ್ಕೊಳ್ಳಲ್ಲ ಈ ರಾಜ್ಯ ಜನತೆ ಮುಂದೆ ಯಾರು ಯಾರು ತಪ್ಪು ಮಾಡಿದರೆ ಅವನು ಅನುಭವಿಸ್ಲಿ ಯಾವನು ಅನುಭವಿಸ್ತಾರೆ ನೀವ್ಯಾಕ್ರಿ ಪಂಡ ನ್ಯಾಯ ಮಾಡ್ತಾ ಇದ್ರಿ ಎಂಗ್ರೆ ರೀ ಮುಖ್ಯಮಂತ್ರಿಗಳು ಅದಕ್ಕೆ ಸಾಕ್ಷಿ ಆಗ್ತಾರೆ ಏನ್ ಮುಖ್ಯಮಂತ್ರಿಗಳು ದಿವಸವಾಗಿ ಅಕೌಂಟ್ ನೋಡ್ತಾ ಹೋಗ್ತಾನ ದಿವಸವಾಗಿ ಅಕೌಂಟ್ ನೋಡ್ತಾರೆ ರೀ ಎಲ್ಲ ನಿಗಮದ ಅಕೌಂಟ್ ನೋಡಕ್ಕಾಗುತ್ತ ಮುಖ್ಯಮಂತ್ರಿ ಮಾಡಿದರೆ ಅನುಭವಿಸ್ತಾರೆ ಮಾಡಿದರೆ ಅನುಭವಿಸ್ತಾರೆ ಯಾವುದು ಇಲ್ಲ ನಿಮ್ಮ ಆತ್ಮಸಾಕ್ಷಿ ಇದ್ರೆ ಹೋಗಿ ಸ್ಥಳ ಕೂತ್ಕೊಳ್ಳಿ ಚರ್ಚೆ ಮಾಡಿ ಬನ್ನಿ ಚರ್ಚೆ ಅದು ಬಿಟ್ಟು ಆತ್ಮಸಾಕ್ಷಿ ಮಾಡ್ತಾ ಇದ್ರ ನೀವು ಹೇಳಿ ಕೆಪಿಟಿ ಕೆಪಿಟಿ ಆಗ್ತದೆ ಉಲ್ಲಂಘನೆ ಮಾಡಿ ನಲವತ್ತೇಳು ವೀರಯ್ಯ ನಿಮ್ಮ ಬಿಜೆಪಿ ವೀರಯ್ಯ ಸ್ವಾಮಿ ಬಂದಿತ್ತು ನಾ ಇಲ್ವನ್ರಿ ದುಡ್ಡು ದೊಡ್ಡದೇ ಬಂದಿತ್ತು ನನಗೆ ಒಳಗಿರೋದು ನೀವೇನ್ ಇಷ್ಟು ಚಂದ್ರ ತರೀಕೆರೆ ಶ್ರೀನಿವಾಸ ನೀವು ತರೀಕೆರೆ ಯಾತ್ರೆ ಇರೋದು ಜೈಲಲ್ಲಿ ತರೀಕೆರೆ ಗೋವಿ ನಿಗಮ ಚರ್ಚೆ ಬತ್ತಲ ગોળિયટી શેખ સોલંગાટ સોમરને સોમના ચર્ચાનો અવકાશ કરતા છે સોમર અવકાશ કરતા ચર્ચા છે આ મલેકારલ બગિયર માતાર દીગા મલેકારલ અધ્યક્ષ બગે માતાર સોલંગાટ સોમર સચ્ય માડી અધ્યક્ષ છે પરિચિત ગાતી બચ સોમર સચ્ય માડી સોલંગાટ સોમર ચર્ચા માડી સોમર ચર્ચાનો અવકાશ માં કોડલા મહત્વ છે મુદ્દા યાદ જ સક્તિ કોડલા ની

ಪ್ರತಿಪಕ್ಷ ಮಾತಾಡ್ತಾರೆ ಅವಕಾಶ ಕೊಟ್ಟು ಧನ್ಯವಾದಗಳು ಮಲೆನಾಡಿನಲ್ಲಿ ಈಗಾಗಲೇ ಅತಿ ಹೆಚ್ಚಿನ ಮಳೆ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿರೋದ್ಗೆಲ್ಲ ಗೊತ್ತೇ ಇದೆ ಇಡೀ ರಾಜ್ಯಕ್ಕೆ ಮಲೆನಾಡಿನ ಗೊತ್ತೇ ಗೊತ್ತಿದೆ ಗಾಳಿ ಮತ್ತು ಮಳೆಯಿಂದ

ದಯವಿಟ್ಟು ಶಿವಲಿಂಗ್ ಕಂಡು ಹಿಡಿತೀನಿ ಮಾತಾಡ್ತೀವಿ ನಾವು ಬೇಕೇ ಬೇಕು ಸೋಮವಾರ ಚರ್ಚೆ ಕೊಡುವ ಸೋಮವಾರ ಚರ್ಚೆ ಕೊಡುವ ಶಿವಲಿಂಗ ಬೇಕು ಅಂತ ಮನೆ ಅಧ್ಯಕ್ಷ ದಯವಿಟ್ಟು ಧನ್ಯವಾದಗಳು ಏ ಬೇಕೇ ಬೇಕು ಮನೆ ಅಧ್ಯಕ್ಷ ಧನ್ಯವಾದಗಳು ಅವಕಾಶ ಕೊಟ್ಟಕ್ಕೋಸ್ಕರ ಬಲ್ಲಾಡಲ್ಲೆಲ್ಲ ಏನು ಲೈಟಿಂಗ್ ಕಂಬಗಳು ಹೋಗಿದ್ದಾವೆ ಮತ್ತು ರಸ್ತೆಗಳು ಹಾಳಾಗಿದ್ದಾವೆ ಮತ್ತೆ ಗುಡ್ಡಗಳು ಕುಸಿತ ಆಗಿದೆ ಇದರಿಂದ ಸಾರ್ವಜನಿಕರಿಗೆ ಜಲ್ಲ ತೊಂದರೆ ಆಗಿದೆ ಮತ್ತು ಅನೇಕ ಕಂಬಗಳು ಲೈಟಿನ ಮೇಲೆ ನಿಂತು ಬಿಟ್ಟು ಮನೆ ಮರಗಳು ಲೈಟಿಂಗ್ ತಗೊಂಡು ನಿಂತು ವೈರೆಲ್ಲ ನಾಶ ಆಗಿದೆ ಮಾನ್ಯ ಅಧ್ಯಕ್ಷರೆ ರಸ್ತೆಗಳು ಹಾಳಾಗಿದೆ ಏನು ಶಿವಲಿಂಗ ಏನು ದೃಷ್ಟಿಭ್ಯೂಷಣಗಳು ಎಲ್ಲವೂ ಕೂಡ ಹಾಳಾಗಿ ಹಾಳಾಗಿದೆ ಇವೆಲ್ಲವೂ ಕೂಡ ಚರ್ಚೆ ಮಾಡಬೇಕಾಗಿದೆ ಸದನಕ್ಕೆ ಬಂದಿರೋದು ಚರ್ಚೆ ಮಾಡಲಿಕ್ಕೆ ಮಾನ್ಯ ಅಧ್ಯಕ್ಷರೇ ಕಲಾಟ ಮಾಡ್ತೀವಿ ನಾವು ಏನು ಮಾಡೋಕ್ಕಾಗೋದಿಲ್ಲ ಇವರಿಗೆ ನಾವು ತೊಂದರೆ ಬಂದಿರೋದು ಚರ್ಚೆ ಮಾಡಬೇಕು ಕ್ಷೇತ್ರದ ಮತ್ತೆ ರಾಜ್ಯದ ವಿಚಾರ ಚರ್ಚೆ ಮಾಡಕ್ಕೆ ಬಂದಿದ್ವಿ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡಕ್ ಬಂದ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡಕ್ ಹೋದ್ರು ಅವಕಾಶ ಕೊಟ್ಟಿಲ್ಲ ಇವರು ಇವ್ರನ್ನ ಏನ್ ವಾಜಿಪ ಎಲ್ಲ ಎ ಫೋನ್ ಹಾಕಿ ಎ ಫೋನ್ ಹಾಕಿ ನಿಯಮ ಮಾಡಿತ್ತು ವಾಜಪೇಯಿ ಇದ್ದಾಗ ಏನು ಬಾಯಿ ಒಳ್ಳೆ ಗಲಾಟೆ ಮಾಡ್ತಾರೆ ಅವರನ್ನು ದಯವಿಟ್ಟು ನೀವು ಹೊರಗಾಕಬೇಕು ಮಾನ್ಯ ಮುಖ್ಯಮಂತ್ರಿಗಳು ಇದುವರೆಗೂ ಒಳ್ಳೆ ಆಡಳಿತ ಬಂದಿದ್ದಾರೆ ಅವರು ಹಣವನ್ನು ಕ್ಷೇತ್ರ ಕೊಟ್ಟಿದ್ದಾರೆ ಎಲ್ಲ ಕ್ಷೇತ್ರಕ್ಕೂ ಹಣವನ್ನು ಕೊಟ್ಟಿದ್ದಾರೆ ಯಾವ ಕ್ಷೇತ್ರಕ್ಕೂ ಅನ್ಯಾಯ ಮಾಡಿಲ್ಲ ನಮಗೂ ನೂರಾರು ಕೋಟಿ ಕೊಟ್ಟಿದ್ದಾರೆ ಎಲ್ಲ ಎಲ್ಲ ಇಲಾಖೆಗಳಿಂದ ಅದರಿಂದ ಮನೆ ಅಧ್ಯಕ್ಷರೇ ಇದು ಅವರು ನುಡಿದಂತೆ ನಡೆದಂತ ಸಿದ್ದರಾಮಯ್ಯ ಅವರು